ಒಬ್ಬ ದಕ್ಷಿಣ ಭಾರತದವನಾಗಿ, ಕರ್ನಾಟಕದವನಾಗಿ, ಮೈಸೂರನಾಗಿ North India ಗೆ ಹೋದ್ಮೇಲೆ ಕೇಳೋ ಒಂದೇ ಒಂದು ಕಟ್ಟೆ ಕಡೆಯ ಪ್ರಶ್ನೆ ಇದೇ ಆಗಿರುತ್ತೆ.
इतना ठंड में कैसा रहता है भैया? ठंड ये ठंड नहीं है आपको? अय्यप्पा, ದೇವ್ರೇ ಹೋಗತ್ತೆ. ये मेरे को बहुत ठंड है। ए, आप वो उसमें है ना, उसके लिए वो सुपरमैन है, सुपरमैन है। मेरे पास तो नहीं हो रहा है। मैं अंदर दो टी शर्ट बना हुआ ये और एक ना ये निकाल भी नहीं आ रहा। पापा वो सुपरमैन ही है।
ಚಿಕ್ಕ ಹೋಟೆಲಲ್ಲಿ ಚಿಕ್ಕ ಮೆಣಸಿನ್ಕಾಯಿ, ದೊಡ್ಡ ಹೋಟೆಲಲ್ಲಿ ದೊಡ್ಡ ಮೆಣಸಿನ್ಕಾಯಿ. ಇದೇನಾರು ನಾವು ತಿಂತು ಅಂದ್ರೆ ಬಾಯಿ ಜೊತೆಗೆ ಇನ್ನೊಂದು ಓಪನ್ ಆಗುತ್ತೆ ದೊಡ್ಡದಾಗಿ.
ದಾಲ್ ಜೊತೆ ನೋಡವ, ತಿನ್ನಂಗೈತೆ, ಆರಗ್ನೆ ಆಗತ್ತಾ ಅಂತ ಆಮೇಲೆ ಗೊತ್ತಾಗತ್ತಷ್ಟೇ. ಗಾಡಿಯಿಂದ ಇಳಿದ ಮೇಲೆ ಗ್ಲೌಸ್ ತೆಗಿಯೋಕಾಯ್ತಿಲ್ಲ. ಬಾ ದೇವ್ರೇ ಹೋಗುತ್ತೆ, ಇಷ್ಟು ಚಳಿ, ತಿಂಡಿ ಮಾಡಕ್ ಬಾಯಿ ತೆಗಿಯೋಕಾಯ್ತಿಲ್ಲ, ಗೊತ್ತಿಲ್ಲ, ಆ ಅನ್ನಕ್ಕಾಯ್ತಿಲ್ಲ.
ಚಳಿಗಾಲದಲ್ಲಿ ನಮ್ಮೂರ್ ಚಳಿ ತರನೇ ನಾರ್ತ್ ಇಂಡಿಯಾದಲ್ಲೂ ಇರುತ್ತೆ ಅಂತ ಅನ್ಕೊಂಡು ಇಲ್ಲಿಗೆ ಬಂದು ನಂತರನೇ ಎಷ್ಟು ಜನ ಒದ್ದಾಡಿದ್ರಿ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಂತೂ ಬನೀನು, ಎರಡು ಟೀ ಶರ್ಟು, ಅದ್ರ ಜೊತೆಗೆ ಜರ್ಕಿನ್ನು, ಗ್ಲೌಸ್ ಎಲ್ಲ ಹಾಕೊಂಡ್ರು ಚಳಿ ತಡಿಯಕ್ಕಾಗ್ತಿಲ್ಲ. ಈ ಅಡಿಗೆ ಮನೆಯೊಳಗೆ ಒಬ್ಬ ಸೂಪರ್ ಮ್ಯಾನ್ ಬರೀ ಬನೀನ್ ಹಾಕೊಂಡು ಕೆಲಸ ಮಾಡ್ತಾವನೆ, ಅದ್ ಹೆಂಗಯ್ಯ ಚಳಿ ತಡಿತಾ ಇದೆಯಾ ಅಂತ ಕೇಳ್ತಾ ಇದೀನಿ. ಅದು ಒಲೆನೂ ಹಚ್ಚಿಲ್ಲ, ಹಂಗು ಚಳಿ ತಡಿತಾವ್ರೆ.
ಸೂಪರ್ ಮ್ಯಾನ್ ಸೂಪರ್ ಮ್ಯಾನ್ ಮೇರೆ ಪಾಸ್ ತೋ ನಹೀ ಹೋ ರಹಾ high.
Hi hello ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಉತ್ತರ ಭಾರತದಲ್ಲಿ ಅದು ಮಧ್ಯಪ್ರದೇಶದಲ್ಲಿ ಹೈವೇಲಿ ಬೆಳಗಿನ ತಿಂಡಿ ಊಟ ಎಲ್ಲ ಹೇಗೆ ಸಿಗುತ್ತೆ ಅಂತ ನೋಡವ. ಈ ಚಳಿಗೆ ಹೊಟ್ಟೆ ಅಂತೂ ಹಸಿತಾ ಇದೆ, ಆದ್ರೆ ನಮ್ಗೆ ಬೇಕಾಗಿರೋ ಫುಡ್ ಅಂತೂ ಸಿಗ್ತಿಲ್ಲ. ಸದ್ಯಕ್ಕೆ ಇವಾಗ ಆಲೂ ಪರೋಟ ಆರ್ಡರ್ ಮಾಡಾಗೈತೆ, ಬನ್ನಿ ಇದನ್ನೇ ತಿನ್ನವ. ಮಧ್ಯಪ್ರದೇಶದಲ್ಲಿ ಯಾವುದೇ ಹೋಟ್ಲಿಗೆ ಹೋಗಿ ಡಾಬಾಗ್ ಹೋಗಿ ನೀರು ಇಟ್ಟಿಲ್ಲ ಅಂತಂದ್ರು ಈ ಮೆಣಸಿನ್ಕಾಯಿ ಮಾತ್ರ ಪ್ರತಿ ಟೇಬಲಲ್ಲೂ ಇರುತ್ತೆ. ನಮ್ಮಂಗೆ ರೋಟಿ ಜೊತೆಗೆ ಪರಾಟ ಜೊತೆಗೆ ಕರಿ ಆರ್ಡರ್ ಮಾಡಲ್ಲ ಇವರು. ಎರಡು ಮೂರು ರೋಟಿ ಆರ್ಡರ್ ಮಾಡ್ತಾರೆ, ಮೆಣಸಿನ್ಕಾಯಿನ ಒಂದ್ ಕೈಲಿ ಇಟ್ಕೊಂತಾರೆ, ಕಚ್ಕ ಪಚ್ಕ ಅಂತ ತೆಗ್ದಾಕ್ಬಿಡ್ತಾರೆ.
ಸಾಫ್ಟ್ ಆಗೈತೆ ಪರೋಟ, ಪರಾಟ ಪರಾಟ ಪರೋಟ ಅಲ್ಲ ಪರಾಟ, ಆಲೂ ಪರಾಟ. Okay okay. ದಾಲ್ ಜೊತೆ ನೋಡವ, ತಿನ್ನಂಗೈತೆ, ಆರಗ್ನೆ ಆಗತ್ತಾ ಅಂತ ಆಮೇಲೆ ಗೊತ್ತಾಗತ್ತಷ್ಟೇ.
ಈ ಆಲೂ ಪರೋಟಾಗೆ ಎಂಬತ್ತು ರೂಪಾಯಿ ತಗೊಂಡ್ರು. ಈರುಳ್ಳಿ ಒಂದೇ ಫ್ರೆಶ್ ಆಗಿದ್ದಿದ್ದು, ಇನ್ನೆಲ್ಲ ದಾಲು ಪರಾಟ ಎಲ್ಲ ಇವಾಗ ಮಾಡಿದ್ರು ಅನ್ನೋದೇ ಡೌಟು, ಆ ರೇಂಜಲ್ಲಿ ಇತ್ತು. ಮನೆ ಬಿಟ್ಟು ಊರ್ ಬಿಟ್ಟು ಹೊರಗಡೆ ಬಂದ್ಮೇಲೆ ಇವೆಲ್ಲ ಕಾಮನ್ನು. ನನ್ನ ದೇಹಕ್ಕೆ ಏನಾರ ಸೆಟ್ ಆಗ್ಲಿಲ್ಲ ಅಂದ್ರೆ ಒಂದು ಮುಂದೆ ಹೋಗುತ್ತೆ, ಇಲ್ಲ ಹಿಂದೆ ಹೋಗುತ್ತೆ ಅಷ್ಟೇ. ಆಲೂ ಪರಾಟನ ಬೆಳಿಗ್ಗೆ ತಿಂಡಿಗೆ ಅಂತ ಹೈವೇಲ್ ತಿಂದಿದ್ದು, ಎಂಬತ್ತು ರೂಪಾಯಿ ಕೊಟ್ಮೇಲೆ ಹೊಟ್ಟೆ ತುಂಬ್ತಾ ಅಂದ್ರೆ ನೋ ವೇ, ಚಾನ್ಸೇ ಇಲ್ಲ. ಸದ್ಯಕ್ಕೆ ಇವಾಗ ಮಧ್ಯಪ್ರದೇಶದ ರೇವಾ ಅನ್ನೋ ಒಂದು ಜಾಗಕ್ಕೆ ಬಂದಿದ್ವಿ. ಇದೊಂದು ಡಿಸ್ಟಿಕ್ ಮಧ್ಯಪ್ರದೇಶದಲ್ಲಿ. ರಾತ್ರಿ ಎಂಟು ಗಂಟೆ ಆಯ್ತು. ಬೆಳಗ್ಗೆಯಿಂದ ಕಾಸು ಕೊಟ್ರು ಒಂದು ಒಳ್ಳೆ ಊಟ ಮಾಡಿಲ್ಲ, ಹೊಟ್ಟೆ ತುಂಬಿಲ್ಲ. ಹಾಗಾಗಿ ಮಧ್ಯಪ್ರದೇಶದ ರೇವಾ ಅನ್ನೋ ಒಂದು ಊರಲ್ಲಿ ಒಂದು ರೆಸ್ಟೋರೆಂಟ್ ಅಲ್ಲಿ ನಾರ್ತ್ ಇಂಡಿಯನ್ ತಾಲಿ ತಿನ್ನವ ಅಂತ ಬಂದಿದ್ದೀನಿ. ಹೋಟೆಲ್ ಹೆಸರು ಕೇಳಬೇಡಿ, ಹಿಂದಿಲ್ ಬರ್ದಿತ್ತು, ನನಗೆ ಹಿಂದಿ ಓದಕ್ಕೆ ಬರೆಯಕ್ಕೆ ಬರಲ್ಲ.
ನೂರು ರೂಪಾಯಿ ಊಟ ಇದು. ಸೊ ರೋಟಿ, ಈರುಳ್ಳಿ ಬದಲು ಮೂಲಂಗಿ ಕೊಟ್ಟವ್ರೆ, ಉಪ್ಪಿನಕಾಯಿ, ಮೂರು ಥರ ಸಬ್ಜಿ, ರೋಟಿ, ನಾಲ್ಕು ರೋಟಿ, ಸ್ವಲ್ಪ ರೈಸ್ ಬರುತ್ತೆ. ಬೆಳಗ್ಗೆಯಿಂದ ತಿಂಡಿ ಊಟ ಏನೂ ಮಾಡಿಲ್ಲ, ಎಂಟು ಗಂಟೆ ಆಗೋಯ್ತು. ತಿನ್ನಂಗಂತೂ ಐತೆ.
ಮೈಸೂರು ಟು ಐದರಲ್ಲಿ ಸುಮಾರು ಕಡೆ ರೋಟಿ ತಿಂದಿದ್ದೀನಿ. ಸೊ ತಿಂದಿದ್ರಲ್ಲೇ ಇದೆ ಬೆಸ್ಟ್ ರೋಟಿ. ತಿಂದ್ಮೇಲೆ ಖಂಡಿತ ನೀಟಾಗಿ ಆರಗಣೆ ಆಗುತ್ತೆ, ಅದರಲ್ಲಿ ಯಾವುದೂ ಡೌಟ್ ಇಲ್ಲ. ಅದ್ರ ಜೊತೆಗೆ ಅವ್ರು ಕೊಟ್ಟಿರೋ ಸಬ್ಜಿಗಳು ಅಷ್ಟೇ ಚೆನ್ನಾಗಿದೆ. ಮೆಣಸಿನ್ಕಾಯಿ ಭಯಂಕರ ಟೆಂಪ್ಟ್ ಮಾಡ್ತಿತ್ತು, ಹೆಂಗೋ ಒಂಚೂರು ತಿನ್ಬಿಡವ ಅಂತ ತಿಂದೆ, ನಾಲ್ಗೆಲ್ಲ ಖಾರ ಹತ್ಕೊಂಡ್ಬಿಡ್ತು ಅತ್ತಗೆ. ಈ ಹಸಿ ಮೆಣಸಿನ್ಕಾಯಿ ತಿನ್ಬಿಟ್ರೆ ಕೆಂಪು ದೀಪ ಹತ್ಬಾರ್ದ ಜಾಗದಲ್ಲಿ ಹತ್ಬಿಡುತ್ತೆ ಅಂತ ಎಲ್ಲೂ ಟ್ರೈ ಮಾಡಿರಲಿಲ್ಲ ತಿಂದು. ಇವಾಗ ತಿಂದೆ ಸಖತ್ ಖಾರ ಆಗೋಯ್ತು. ಖಾರ ತಡೆಯೋಕ್ಕಾಗದೆ ಮೂಲಂಗಿ ಗಿಲಂಗಿ ಎಲ್ಲ ಬಾಯಿಗೆ ಹಾಕತ್ತಾ ಇದೀನಿ. ನಾಲ್ಕು ದಿನ ಆದ್ಮೇಲೆ ಒಂದು ಬಾಯಿಗೂ ರುಚಿ ಕೊಡೋ ಊಟ ತಿಂದಿದ್ದು. ಈ ಮೆಣಸಿನ್ಕಾಯಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿಸ್ಕೊಂಡು ಎಷ್ಟು ಜನ ತಿಂದೀರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗೆಲ್ಲ ನಮ್ಮಲ್ಲೆಲ್ಲ ಹೈಬ್ರಿಡ್ ಮೆಣಸಿನ್ಕಾಯಿ ಬಂದ್ಬಿಟ್ಟು ಈ ಮೆಣಸಿನ್ಕಾಯಲ್ಲಿ ಬಜ್ಜಿ ಮಾಡೋದೇ ಬಿಟ್ಬಿಟ್ಟವ್ರೆ, ಜೊತೆ ಖಾರನು ಅಂತ. ಈ ಟೈಮಲ್ಲಿ ನಮ್ಮೂರ್ ಕಡೆಯಿಂದ North India ಗೆ ಏನಾರ ಬಂತು ಅಂದ್ರೆ ಚಳಿಗೆ ಈ ರೇಂಜಿಗೆ ಪ್ಯಾಕಿಂಗ್ ಮಾಡ್ಕೊಂಡ್ರೆ ಮಾತ್ರ ಹೊರಗಡೆ ಇರೋಕ್ಕಾಗತ್ತೆ, ಇಲ್ಲ ಅಂದ್ರೆ ಖಂಡಿತ ಆಗಲ್ಲ ನಮ್ಗಂತೂ. ಇಷ್ಟೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಹೊರಗಡೆ ಬರ್ಲಿಲ್ಲ ಅಂತಂದ್ರೆ ಖಂಡಿತ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ ನಮ್ಗೆ. ಆಚೆ ಬಂತು ಅಂದ್ರೆ ಪ್ಯಾಕಿಂಗು ಇರಬೇಕು, ಈ ರೀತಿ ಬೆಂಕಿ ಕಾಯಿಸ್ಕೊಂಡು ಟೀನಾರು ಕುಡಿತಾ ಇರಬೇಕು, ಇಲ್ಲ ಅಂದ್ರೆ ಚಳಿ ತಡೆಯಕ್ಕಾಗಲ್ಲ. ನಿಮ್ಮ ಹತ್ರ ಎಲ್ಲ ಒಂದು ದೊಡ್ಡ ರಿಕ್ವೆಸ್ಟು, ನೀವೇನಾದ್ರೂ ಫೇಸ್ಬುಕ್ಕಲ್ಲಿ ನನ್ನ ವೀಡಿಯೋ ಏನಾರು ನೋಡ್ತಿದ್ರೆ ದಯವಿಟ್ಟು ಹೋಗಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನನಗೆ ಹೆಲ್ಪ್ ಆಗುತ್ತೆ. ನಮಸ್ಕಾರಗಳು.